ಸರಳು ಸಲಗಾರ್ ಮಾನ್ಯ ಅಧ್ಯಕ್ಷರೇ ಇಂಧನ ಸಚಿವರ ಗಮನವನ್ನು ಸೆಳಿಕೆ ಬಯಸ್ತೇನೆ ಅಧ್ಯಕ್ಷರೇ ಮೂರ್ ಸಾವಿರದ ಏಳುನೂರ ಎಪ್ಪತ್ತೆಂಟು ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು ಜಿ ಪಿಗಳು ಅಧ್ಯಕ್ಷರೇ ಎರಡ್ ಸಾವಿರದ ನಾಲ್ಕರಲ್ಲಿ ಅವ್ರ ನೇಮಕಾತಿ ಆಗಿದೆ ಅಧ್ಯಕ್ಷರೇ ಈಗ ಅವರು ಇಪ್ಪತ್ತೊಂದು ವರ್ಷ ಇಂಧನ ಇಲಾಖೆಯಲ್ಲಿ ಮನೆ ಮನೆ ಹೋಗಿ ಬಿಲ್ ಕಲೆಕ್ಷನ್ ಮಾಡ್ತಕ್ಕಂಥದ್ದು ಇಪ್ಪತ್ತೊಂದು ವರ್ಷ ಕೆಲಸ ಮಾಡಿದ್ದಾರೆ ಅಧ್ಯಕ್ಷರೇ ಈಗ ಅವರಿಗೆ ಏನದ ಅಂದ್ರೆ ಇವತ್ತತ್ವ ನಾಳೆಗೆ ನಮ್ಗ ಖಾಯಂ ಆಗ್ತದ ಖಾಯಂ ಆಗ್ತದ ಅಂತ ಹೇಳಿ ಎರಡ್ ಸಾವಿರದ ನಾಲ್ಕರದೊಳಗ್ ಸೇರ್ಯಾರ ಅಧ್ಯಕ್ಷರೇ ಕೆಲವರು ಬಹಳ ಬುದ್ಧಿವಂತರ ಅದ್ರೊಳಗ ಓದ್ ಏನರ ಕೇಸ್ ಎಸ್ ಎಸ್ ಆಗ್ತವ್ ಆಗಂತವ್ ಬಿ ಇದ್ರೊಳಗೆ ನಮ್ಗೆ ನೌಕರಿ ಅಂತ ಹೇಳಿ ಆ ನೌಕರಿದೊಳಗ್ ಸೇರ್ಯಾರ ಅಧ್ಯಕ್ಷರ ನನ್ನ ಕ್ಲಾಸ್ಮೇಟ್ ಮೇಟ್ ಇದ್ದವ್ರು ಸೇರ್ಯಾರ ಅದಕ್ಕೆ ನನ್ ಸರ್ಕಾರಕ್ಕೆ ವಿನಂತಿ ಅದ ಅಧ್ಯಕ್ಷರೇ ಇದೇ ಇದ್ರೊಳಗೆ ಬೆಸ್ಕಾಮ್ದೊಳಗೆ ಒಂದ್ ಸಾವಿರದ ಹರ ಮೆಸ್ಕಾಮ್ದೊಳಗೆ ನೂರಾ ಮೂವತ್ತೇಳು ಹರ ಇದು ಯಾಕೆ ನಿಮ್ಗೆ ಹೇಳಕ್ತಿನ ಅಂದ್ರೆ ಎಷ್ಟು ಬುದ್ಧಿವಂತರ ಅಂದ್ರೆ ಇದ್ರಾಗ ಜಾಸ್ತಿ ಹೋಗಿಲ್ಲ ಅಧ್ಯಕ್ಷರ ಬರೀ ನೂರ ಮೂವತ್ತೇಳು ಅರ ನಮ್ಮ ಭಾಗದ ಮಂದಿ ಹೆಚ್ಚಿಗೆ ಇದ್ರೊಳಗೆ ಸಿಕ್ಕೊಂಡು ಬಿದ್ದಾರ ಈಗ ಅವ್ರ ವಯಸ್ಸು ಎಷ್ಟು ತೆಗೆಯ್ಯದಂದ್ರೆ ಐವತ್ನಾಲ್ಕು ಐವತ್ತೈದು ಐವತ್ತಾರು ವಯಸ್ಸದ ಕೆಲವ್ರು ಪೂರ ತಕ ಬಿಟ್ಟಾರ ನೌಕರಿ ಪಾಪ ತಕ ಬಿಟ್ಟಾರ ಕೆಲವ್ರು ಅದಕ್ಕಾಗಿ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ ಇವತ್ತಿಗೆ ನಮ್ಮ ಕಡೆ ಸರ್ಕಾರದೊಳಗೆ ಯಾವುದೇ ಒಂದು ಇಲಾಖೆ ಡಿ ಗ್ರೂಪ್ ಇವತ್ತಿನ ಇದು ಎರಡ್ ಸಾವಿರ ನಾಲ್ಕರ ಮಾತು ಅಧ್ಯಕ್ಷರೇ ಇದು ಎರಡ್ ಸಾವಿರ ಇಪ್ಪತ್ತೈದು ಈಗನು ಸರ್ಕಾರದೊಳಗೆ ಯಾವ್ದ್ರೂಪ್ ಅಂದ್ರೆ ಅಲ್ಲ ಹೋದ್ರ ಸಾಕಪ್ಪ ನನ್ ಪರ್ಮನೆಂಟ್ ಆತದ ಆ ಸರ್ಕಾರ ತೆಗೆಯಲ್ಲ ನನಗಲ್ಲಿ ಸೇವಾ ಭದ್ರತೆ ಸಿಗ್ತದೆ ಇವತ್ತು ಅಥವಾ ನನಗೆ ಕಾಯ ಮಾತ್ರ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹೋಗ್ತಾರೆ ಅಧ್ಯಕ್ಷರ ಅಂದ್ರೆ ಇದ್ರ ಸರ್ಕಾರ ಮೇಲೆ ಇರ್ತಕ್ಕಂಥ ನಂಬಿಕೆ ಅದಕ್ಕಾಗಿ ಇದೇನು ಬಹಳ ಅಲ್ಲ ಅಲ್ಲ ಒಂದು ಲಕ್ಷ ಅಲ್ಲ ಮೂರ್ ಸಾವಿರದ ಏಳುನೂರ ಎಪ್ಪತ್ತೆಂಟು ಬಹುತೇಕ ಸಾಕಷ್ಟು ಶಾಸಕರ ಶಾಸಕರು ಆ ಜಿ ಗಳು ಮನಿ ಮನಿಗೆ ಹೋಗಿ ಅಲ್ದಾಡಿರ್ಬೇಕು ಅಧ್ಯಕ್ಷರೇ ನಮಗ್ ಖಾಯಂ ಮಾಡ್ರಿ ಅಂತ ಹೇಳಿ ಈ ಒಂದು ಕೋರ್ಟ್ ಪಿಟೀಷನ್ ನನಗೆ ಉತ್ತರ ಕೊಟ್ಟರೆ ಅಧ್ಯಕ್ಷರೇ ಕೋರ್ಟ್ನು ಕೂಡ ಅವ್ರಿಗೇನು ತೋಲುಕ ಆಗಲೇ ಅಂತ ಹೇಳಿ ನಿರ್ದೇಶನ ಕೊಟ್ಟಿಲ್ಲ ಅಧ್ಯಕ್ಷರೇ ಆದ್ರೂ ಅವ್ರಿಗೆ ಕೂಡ ಏನು ನೀವು ವ್ಯವಸ್ಥೆ ಮಾಡಬಹುದು ಪರ್ಯಾಯ ವ್ಯವಸ್ಥೆ ಏನ್ ಮಾಡಬಹುದು ಆ ಕುಟುಂಬಗಳಿಗೆ ಬದಸಲಕ್ಕೆ ಏನ್ ಸಹಾಯ ಮಾಡಬಹುದು ಅಂತ ಹೇಳಿ ಕೋರ್ಟ್ ಡೈರೆಕ್ಷನ್ ಕೊಟ್ಟರು ಅಧ್ಯಕ್ಷರೇ ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಬರೀ ಮೂರ್ ಸಾವಿರದ ಏಳ್ನೂರ ಕುಟುಂಬಗಳು ಇಪ್ಪತ್ತೊಂದು ವರ್ಷದಿಂದ ಇಂಧನ ಇಲಾಖೆದೊಳಗ ಪ್ರಾಮಾಣಿಕವಾಗಿ ಕೆಲಸ ಏನಾರ ಇಲಾಖೆಗೆ ರೆವಿನ್ಯೂ ಜನರೇಟ್ ಆಗತ್ತಂದ್ರೆ ಅವರು ಮನೆ ಮನೆ ಹೋಗಿ ಒಬ್ಬ ಜಿ ಆಯ್ತು ಅಧ್ಯಕ್ಷರೇ ಒಬ್ಬ ಜಿ ವಿಪಿ ಬರೇ ಒಂದು ಊರಲ್ಲ ಒಂದು ಗ್ರಾಮ ಪಂಚಾಯತಿ ಒಬ್ಬ ಜಿ ವಿಪಿ ಅಂದ್ರೆ ನಮ್ಮ ಕಡೆ ಒಂದು ಗ್ರಾಮ ಪಂಚಾಯತಿ ಏಳು ಎಂಟು ಹಳ್ಳಿ ಬರ್ತಾವ್ ಅಧ್ಯಕ್ಷರೇ ಎಲ್ಲಾ ಹಳ್ಳಿಗಳಿಗೆ ಓಡಾಡ್ಬೇಕು ಮನಿ ಮನಿ ಓಡಾಡ್ಬೇಕು ನಿಮ್ಗೆ ಗೊತ್ತಾದ ಅಧ್ಯಕ್ಷರ ಐದಾರು ಸಲ ತಾವು ಶಾಸಕರಾಗಿರಿ ನಾವು ಒಂದ್ ಸಲ ಎಮ್ ಎಲ್ ಒಂದು ಮನಿ ಮನಿ ಹೋಗಿ ಓಟ್ ಕೇಳದೆ ತಕ್ಲೀಫ್ ಆತದ ಇವ್ರ ಪ್ರತಿ ತಿಂಗಳ ಏಳು ಎಂಟು ಹಳ್ಳಿಗೆ ಹೋಗಿ ಮನಿ ಮನಿ ಹೋಗಿ ಬಿಲ್ ತರ್ತಾರ ಅದಕ್ಕೆ ದಯಮಾಡಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ ಮತ್ತ ಇವ್ರಿಗೆ ಏನಾರ ನೀವು ಖಾಯಂ ಮಾಡಿದ್ರಿ ಅಂದ್ರ ಸರ್ಕಾರಕ್ಕೆ ಒಳ್ಳೆ ಹೆಸರು ಓಕೆ ಗ್ರೌಂಡ್ ಲೆವೆಲ್ ಅವ್ರು ಕೆಲಸ ಮಾಡೋರು ಅದಕ್ಕಾಗಿ ಅವ್ರ ಪರವಾಗಿ ಸಚಿವರ ತಾವು ದಯಮಾಡಿ ಇಂಧನ ಸಚಿವರು ಇದ್ರೂ ಒಳ್ಳೇದಾಗ್ತಿತ್ತು ಕ್ರಿಯಾಶೀಲ ಸಚಿವರು ಉತ್ತರ ಹೇಳಿ ಮಾನ್ಯ ಅಧ್ಯಕ್ಷರೇ ಶರಣು ಸಲ್ಗಾರ್ ಅವರ ಕಾಳಜಿ ಅರ್ಥ ಆಗುತ್ತೆ ಯಾಕಂದ್ರೆ ಅವರು ಕೂಡ ಪಂಚಾಯತ್ ವ್ಯವಸ್ಥೆಯಿಂದ ಬಂದಂತ ವ್ಯಕ್ತಿ ಅಧ್ಯಕ್ಷರೇ ಈಗಾಗಲೇ ಎರಡ್ ಸಾವಿರದ ಹದಿನೂರ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ನೀವು ಹೇಳ್ದಂಗೆ ಖಚಿತ ಧನ ಹನ್ನೆರಡು ಸಾವಿರ ಮತ್ತೆ ಅದಕ್ಕೆ ಇನ್ಸೆಂಟಿವ್ ನಾಲ್ಕು ಸಾವಿರ ಕೊಟ್ಟಿ ಹಂಡ್ರೆಡ್ ಪರ್ಸೆಂಟ್ ಬಿಲ್ ಕಲೆಕ್ಟ್ ಮಾಡಿದವರಿಗೆ ಕೂಡ ಇನ್ಸೆಂಟಿವ್ ಅನ್ನ ನಾವು ನೀಡ್ತಾ ಇದ್ದೀವಿ ಮತ್ತೆ ಸರ್ಕಾರದ ಆದೇಶ ಏಳು ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಪ್ರಕಾರ ಖಚಿತ ಧನ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಮತ್ತೆ ಇನ್ಸೆಂಟಿವ್ ಐದು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದೀವಿ ಅದರ ಜೊತೆ ಅಪಘಾತ ಪರಿಹಾರ ಎರಡು ಲಕ್ಷ ಮತ್ತೆ ನಿಗದಿತ ವೈದ್ಯಕೀಯ ಭತ್ಯೆ ಐದು ಸಾವಿರ ರೂಪಾಯಿ ನಾವು ಮಾಡಿದ್ದೇವೆ ಅಧ್ಯಕ್ಷ ರೇ ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶದಲ್ಲಿ ಇಂಧನ ಇಲಾಖೆ ಸಮಿತಿಯು ನೀಡಿರುವ ಸಾಕಷ್ಟು ಶಿಫಾರಸ್ಗಳಿವೆ ಹದಿನೆಂಟು ಇಪ್ಪತ್ತು ಶಿಫಾರಸುಗಳನ್ನು ಸಮಿತಿ ಮಾಡಿದ್ದಾರೆ ಅದರಲ್ಲೂ ಕೂಡ ನಾವು ಸಾಕಷ್ಟು ಶಿಫಾರಸುಗಳನ್ನು ನಾವು ಮಾಡಿದ್ದೇವೆ ಅದು ಎಲ್ಲ ಜಸ್ಕಾಂ ಜಿ ವಿಪಿಗಳಿಗೆ ಸಮಾನ ವೇತನ ನೀಡಬೇಕಂತ ಹೇಳಿದ್ರು ಅದನ್ನು ಕೂಡ ನಾವು ಮಾಡಿದ್ದೇವೆ ಮತ್ತೆ ಅಪಘಾತ ಪರಿಹಾರ ಮತ್ತು ನಿಗದಿತ ವೈದ್ಯಕೀಯ ಭತ್ತೆ ಕಡ್ಡಾಯ ಮಾಡಬೇಕಂತ ಹೇಳಿದ್ರು ಅದನ್ನು ಮಾಡಿದೆ ಒಟ್ಟು ಮೂರ್ ಸಾವಿರದ ಏಳ್ನೂರ ಎಂಬತ್ತಾರು ಜಿ ವಿಪಿಗಳಿಗೆ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅವರಿಗೆ ಸಮಾನ ಸಮಾನವಾದಂತಹ ಅವಕಾಶಗಳನ್ನು ಕೊಡ್ತಾ ಇದೀವಿ ಅಧ್ಯಕ್ಷರೇ ಅದು ಹೊರತುಪಡಿಸಿ ಇನ್ನೂ ಕೆಲವು ಶಿಫಾರಸುಗಳು ಈಗಾಗಲೇ ಅನುಷ್ಠಾನಕ್ಕೆ ಬರಬೇಕಾಗಿದೆ ಅದನ್ನ ಆ ಬೇಡಿಕೆಗಳನ್ನ ಪರಿಶೀಲನೆ ಹಂತದಲ್ಲಿದೆ ಅಧ್ಯಕ್ಷರೇ ಅವರ ಕಾಳಜಿಯನ್ನ ಮಾನ್ಯ ಸಚಿವರಿಗೆ ತಿಳಿಸಿ ಆ ಸಮಿತಿಯನ್ನ ಮತ್ತೊಮ್ಮೆ ಯಾವಾಗ ಅವರು ಭೇಟಿ ಆಗ್ತಾರೆ ಉಳಿದಿದ್ದ ಬೇಡಿಕೆಗಳನ್ನ ಈಡೇರಿಸುವ ಪ್ರಯತ್ನ ನಮ್ಮ ಸರ್ಕಾರ ಮಾಡುತ್ತೆ ಅಧ್ಯಕ್ಷ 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 ಏನು ಎರಡ್ ಸಾವಿರದ ನಾಲ್ಕರೊಳಿಸಿದ ಬಿಡಿಸಿ ಕಂಪನಿ ನಡಬರ್ಕೆ ಏನೋ ಒಂದು ಒಪ್ಪಂದ ಆಗಿತ್ತು ಅಧ್ಯಕ್ಷರೇ ಆ ಒಪ್ಪಂದ ಮುಗಿಸ್ಕೆಸಿಂದ ಇಪ್ಪತ್ತೊಂದು ವರ್ಷ ಕೆಲಸ ಮಾಡ್ಯಾರ ಅಂತ ಹೇಳಿ ಆ ಕುಟುಂಬಗಳ ಮೇಲೆ ಮಾನವೀಯತೆ ದೃಷ್ಟಿಯಿಂದ ಇಪ್ಪತ್ತೊಂದು ವರ್ಷ ಅಂದ್ರೆ ಮನುಷ್ಯ ಎಷ್ಟು ಹಾದಿ ಕಾಯ್ಲಿಕ್ಕಿಲ್ಲ ಅಧ್ಯಕ್ಷ ನಾನು ಇವತ್ತೆ ಬರೀ ಮೂರ್ ನಿಮಗೆ ಹೈಕೋರ್ಟ್ ಆದೇಶ ಏನಿದೆ ಅಂತ ಗೊತ್ತಿದೆ ನಿಮ್ಗೆ ನೀವು ಇಷ್ಟು ಆಳವಾಗಿ ಮಾತನಾಡ್ತಾ ಇದೀರ ಅಂದ್ರೆ ಹೈಕೋರ್ಟ್ ಆದೇಶ ಏನಿದೆ ಅಂತಾನು ಕೂಡ ತಮ್ ಗೊತ್ತಿದೆ ಸೊ ಅದರಿಂದ ಆ ಸಮಿತಿನಲ್ಲಿ ಚರ್ಚೆ ಆಗ್ಲಿ ಅದು ಏನಿದ್ರು ಕೂಡ ನೀವು ಹೇಳ್ದಂಗೆ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಇರಬಹುದು ಅಥವಾ ಪ್ರಾಕ್ಟಿಕಲ್ ಆಗಿ ನಾವು ಲೀಗಲಿ ಮಾಡಬಹುದು ಅದು ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ ಸರಿ ಸರ್ ಸಂಖ್ಯೆ ಕಡಿಮೆ ಮಾಡೋದಿಲ್ಲ ಒಂದೇ ಸಾವಿರ ಮಾಡಿದ್ರೆ ಪ್ರೆಸಿಡೆನ್ಸ್ ಆಗ್ತದೆ ನಿಮಗೂ ಗೊತ್ತಿದೆ ಅದು ನೋಡಿ ನೀವು ಅರ್ಥ